ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾನು ಕೊಯ್ತಾ ಇದ್ದೇನೆ. ಯಾವಾಗಲೂ ನಾನೆಲ್ಲ ಕೊಯ್ದು, ಹಾಗೆ ಇವತ್ತು ತೋರಿಸುವ ಅಂತ. ಬನ್ನಿ ತೋರಿಸ್ತೇನೆ. ನಾನು ಎರಡು ಪ್ಲೇಟಲ್ಲಿ ಇಟ್ಕೊಂಡಿದ್ದೇನೆ. ಇದು ದೇವರಿಗೆ, ಇಲ್ಲಿ ಮನೆಗೆ, ಇದು ನಾಗಬನಕ್ಕೆ, ಹಾಗಾಗಿ ಎರಡು ಇಟ್ಕೊಂಡಿದ್ದೇನೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಾಳೆ ಹೂವಿನ ಅದರ ಚಟ್ನಿ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ರೆಸಿಪಿ ಶೇರ್ ಮಾಡುವಂತ ಇದ್ದೇನೆ. ನನ್ನ ಅಮ್ಮನ ಕೈಯಿಂದ ನಾನು ಇದನ್ನು ಕಲಿತದ್ದು. ಅಮ್ಮ ಜಾಸ್ತಿ ಮಾಡ್ತಾ ಇರ್ತಾರೆ. ನನ್ನ ಫೇವ್ರೇಟ್ ಇದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ. ಮಿಸ್ ಮಾಡದೆ ಟ್ರೈ ಮಾಡಿ, ಸೂಪರಾಗಿರ್ತದೆ. ನೋಡಿ, ನಾನು ಬಾಳೆ ಹೂವನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಥರ ಮಾಡಿದರೆ ಸಾಕು. ಹಾಗೆ ನಾನು ನೀರಿಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಹುಳಿ ಹಾಕುವ, ಹುಳಿ ಮತ್ತು ಬಾಳೆ ಹೂವು ಹಾಕುವ, ಕಟ್ ಮಾಡಿದ್ದು ಹಾಕುವ ಬಾಳೆ ಹೂವನ್ನು ಎಲ್ಲ ಹಾಕಿ ಆಯಿತು. ಇನ್ನು ಅದಕ್ಕೆ ಬೇಕಾಗಿ ಬೇಕಾಗಿರೋದು ಸ್ವಲ್ಪ ಕಾಳು ಮೆಣಸು, ಆಮೇಲೆ ಒಣಮೆಣಸು, ಆಮೇಲೆ ಖಾರಕ್ಕೆ ಬೇಕು ಅಂತಾದರೆ ಕಾಯಿ ಮೆಣಸು ಹಾಕ್ಬೋದು, ಇಲ್ಲಾಂದರೆ ಇದು ಮಾತ್ರ ಸಾಕು, ಕ ಒಣಮೆಣಸು ಮಾತ್ರ ಸಾಕು. ಹಾಗೆ ಇಲ್ಲಿ ತೆಂಗಿನಕಾಯಿ ತಗೊಂಡಿದ್ದೇನೆ ಇಷ್ಟು. ಇದನ್ನು ಲಾಸ್ಟಿಗೆ ಹಾಕೋದು. ಈಗ ಇದೆಲ್ಲವನ್ನು ಹಾಕುವ. ನಾನು ಹುಳಿ ಹಾಕೋದು ಮರ್ತು ಬಿಟ್ಟಿದ್ದೆ, ಈಗ ಹುಳಿ ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಬೇಯಲಿ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಒಂದು ಸ್ಪೂನ್ ಹಾಕಿದ್ದೇನೆ, ಸ್ವಲ್ಪ ಹಾಕ್ತೇನೆ ಇನ್ನು. ಇನ್ನು ಚೆನ್ನಾಗಿ ಬೇಯಲಿ, ಮುಚ್ಚಿಡುವ. ಇನ್ನು ಇದಕ್ಕೆ ತೆಂಗಿನಕಾಯಿ ಹಾಕುವ. ಈ ತೆಂಗಿನಕಾಯಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಸ್ವಲ್ಪ ಹೊತ್ತು ಇದು ಬೇಯಲಿ ಆಯಿತಾ, ಚೆನ್ನಾಗಿ. ಆಮೇಲೆ ಆರಿದ ನಂತರ ಮಿಕ್ಸಿಯಲ್ಲಿ ಕಡಿಯುವ. ಫ್ರೆಂಡ್ಸ್, ಇದು ಈಗ ಚೆನ್ನಾಗಿ ಬೆಂದಿತು ನೋಡಿ, ಮುಟ್ಟಿ ತೋರಿಸ್ತೇನೆ. ಚೆನ್ನಾಗಿ ಬೆಂದಿತ್ತು ನೋಡಿ. ಇದು ಈಗ ಇನ್ನು ಆಫ್ ಮಾಡುವ ಸ್ಟವ್. ಸ್ವಲ್ಪ ಆರಲಿ, ಆಮೇಲೆ ಕಡಿಯುವ. ನೋಡಿ, ಇದೀಗ ಎಲ್ಲ ಆರಿತು. ಇದನ್ನು ಮಿಕ್ಸಿಗೆ ಹಾಕುವ. ನಾನೆಲ್ಲ ಮಿಕ್ಸಿಗೆ ಹಾಕಿದ್ದೇನೆ, ಈಗ ಕಡಿಯುವ. ನಾನೊಂದು ಒಗ್ಗರಣೆಗೆ ಸೌಂಟು ಇಟ್ಕೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ.
ನಾನಿನ್ನು ಒಗ್ಗರಣೆಗೆ ಒಂದು ಸ್ಪೂನ್ ಸಾಸಿವೆ, ಆಮೇಲೆ ಒಣಗಿದ ಮೆಣಸು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಚಟ್ನಿಗೆ ಒಗ್ಗರಣೆ ಕೊಡ್ತಾ ಇದ್ದೇನೆ. ಚಟ್ನಿ ರೆಡಿ ಆಯಿತು ನೋಡಿ. ಇನ್ನು ಒಗ್ಗರಣೆ ಕೊಡುವ. ಚಟ್ನಿ ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗಿದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.